ಯಾವಾಗಲೂ ಮನುಷ್ಯ ಕಣ್ಣು ತೆರೆದು ಬದುಕಬೇಕು, ನೋಡಿ ಕಲಿಬೇಕು, ಕೇಳಿ ಕಲಿಬೇಕು, ಮಾಡಿ ಕಲಿಬೇಕು, ಸಂಘದಿಂದ ಕಲಿಬೇಕು. ಒಳ್ಳೆಯದು ಒಳ್ಳೆಯದ ನೋಡಬೇಕು, ಒಳ್ಳೆಯದನ್ನು ಕೇಳಬೇಕು, ಒಳ್ಳೆಯದನ್ನೇ ಮಾಡಬೇಕು, ಮನಸ್ಸಿನಲ್ಲಿ ಒಳ್ಳೆಯದನ್ನು ತುಂಬಿಕೊಂಡಿರಬೇಕು. ಇಲ್ಲದೇ ಇದ್ದರೆ ಮನಸ್ಸು ಹೊಲಸಾಗ್ತದೆ. ಹೊಲಸಾಯಿತು ಅಂದರೆ ಮಾತು ಹೊಲಸಾಗ್ತದೆ. ಮಾತು ಹೊಲಸಾಯಿತು ಅಂದರೆ ಮನೆ ಒಡಿತದೆ, ಸಮಾಜ ಒಡಿತಾವ, ಎಲ್ಲ ಚೂರು ಚೂರಾಗ್ತದೆ. ಅದಕ್ಕೆ ಅವ್ರು ಹೇಳೋದು, ಒಳಗೆ ಚಲೋತಾಗಿ ತು ಒಳ್ಳೆಯದನ್ನು ತುಂಬಿಕೋ. ಏನೇನರೇ ಒಳಗೆ ತಂದು ಮನ್ಯಾಗ ಹಾಕಬಾರದಲ್ಲ, ಹಂಗೆ ಮನುಷ್ಯನಾಗೂ ಹಾಕೋಬೇಡ. ಏನು ತರಬೇಕು ಅದೇ ತರಬೇಕು. ಒಬ್ಬ ತಂದ ಚಲೋ ಮನೆ ಕಟ್ಟ್ಯಾನ, ಏನು ಮಸ್ತ್ ಮನೆ. ಅವರು ಮನೆಯನವ್ರು ಹೇಳಿದರು, ಹಣ್ಣು ತಗೊಂಬರ್ರಿ, ಮಾವಿನ ಹಣ್ಣು ಭಾಳ ಚೆನ್ನಾಗ್ಯದ. ಇವ ಹೋಗಿ ಮತ್ತೊಂದು ತಗೊಂಬಂದ. ಏನು ಮಾಡೋದು? ಮತ್ತೊಂದು ತಂದ. ಮತ್ತೊಂದಂದ್ರೆ ಗೊತ್ತಾಗತ್ತಲ್ಲ, ಪೌಲ್ಟ್ರಿ ಮನ್ಯಾಗ ಹೆಂಗಾಗ್ತದೆ? ಹಣ್ಣ ಹಣ್ಣ ಹಿಂಗೆ ನಾಲ್ಕು ಹಣ್ಣು ತಂದು ಮನ್ಯಾಗ ಒಂದು ಟೇಬಲ್ ಮ್ಯಾಗ ಇಟ್ಟರೆ ಏನು ಸಂತೋಷ, ಮನೆಗೊಂದು ಕಳಿ ಬರ್ತದೆ. ಒಂದು ತಂದ ತಲೆ ಇಟ್ಟರೆ ಹೆಂಗಾಗತ್ತೆ ಹೇಳಿ? ಸುಮ್ಮನೆ ಕಲ್ಪನಾ ಮಾಡು, ಏನು ಭಯ. ಹಾಗ ಮನುಷ್ಯನಾಗೂ ಸಹಿತ ಏನೇನರೇ ತಂದು ಒಗಿಬಾರದು ಅಂತ, ಒಗಿಬಾರದು. ಜನ ಒಗಿತಿರ್ತಾರ, ನಾವು ಒಳಗೆ ಹಾಕ್ಕೋಬಾರದು. ನಡೆಯೋದ ಈ ಜಗತ್ತದ ಅಂದಾಗ ಧೂಳ ಒಗೆಯವರ ಇರ್ತಾರೆ, ಕಸ ಚೆಲ್ಲವರ ಇರ್ತಾರೆ, ಹೌದಲ್ಲ ಹೇಳಿ? ಏನರೇ ನಮ್ಮ ಮನಸ್ಸಿನಾಗ ಚೆಲ್ಲಿದ್ರು ಅಂದ್ರೆ ಮನಸ್ಸು ಒಡೆದಿರ್ಬೇಕು. ಹಂಗೆ ಮಾಡೋದು ನಡೆದಿರ್ತದ ಈ ಜಗತ್ತಿನಾಗ. ಸಮಾಧಾನ ಇಲ್ಲ ಇಲ್ಲೇ. ಒಂದು ಚಲೋ ಒಂದು ಮನೆ ಚಂದಾಗಿ ನಕ್ಕೋತದಾರಂದ್ರೆ ನೆರೆಮನೆಯವ್ರಿಗೆ ಹೊಟ್ಟುರಿತದ. ಒಂದು ದಿವಸ ಜಗಳ ಮಾಡಿಲ್ಲ ಇವರು, ನಾಲ್ಕು ವರ್ಷ ನೋಡ್ತೇವೆ ತಣ್ಣಗದಾರ ತಣ್ಣಗದಾರ.
ನಮಗೆ ನೋಡೋಕ್ಕಾಗೋಲ್ದು ಈ ಮನೆ ಅದು ಹೆಂಗಿರ್ಬೇಕು, ಇವ್ರದ್ದು ಹೆಂಗಿರ್ಬೇಕು, ತಣ್ಣಗಿರೋದನ್ನು ನೋಡೋಕ್ಕಾಗೋದಿಲ್ಲ. ಅಲ್ಲಿಂದ ತಂದು ಬೆಚ್ಚಗೆ ಮಾಡ್ತಾರೆ. ಇದು ಇರೋದೇ. ಆದರೆ ನಾವು ಕಲಿಯೋದು, ನಮ್ಮ ಮನೆ ತಣ್ಣಗೆ ಇರಬೇಕು. ಯಾರು ಉರಿಯೋಲ್ದ್ಯಾಕೆ ಮಗ್ಗಲ ಮನೆಯವರು, ನಮ್ಮ ಮನೆ ತಣ್ಣಗಿಟ್ಕೊಳ್ಳೋದು ಮೊದಲ, ತಣ್ಣಗಿಟ್ಟುಕೊಳ್ಳು. ಅದಕ್ಕೆ ಒಳಗೆ ಬ್ಯಾಡಾದ ಸಂಗತಿಗಳನ್ನು ಮನಸ್ಸಿನಲ್ಲಿ ಹಾಕೋಬಾರದು. ಯಾವುದು ಮನಸ್ಸಿನ ಸಮಾಧಾನವನ್ನು ಕೆಡಿಸ್ತದೆ ಅದನ್ನು ಒಳಗೆ ಹಾಕ್ಕೋಬಾರದು. ಅದಕ್ಕೆ ಸ್ವಚ್ಛ ಇರ. ಅದನ್ನೇ ಬಸವಣ್ಣ ಹೇಳೋದು, ಮನೆಯೊಳಗೆ ರಜ ತುಂಬಿ ಹೊಸ್ತಿಲಲ್ಲಿ ಹುಲ್ಲ ಹುಟ್ಟಿ ಒಳಗೆ ಧೂಳು ಬಿದ್ದೀತು, ಹೊರಗೆ ಹುಲ್ಲ ಹುಟ್ಟೀತು. ನೋಡು, ನೀನು ಜಾಗೃತನಾಗಿರು, ಮನೆ ನಡೆಸುವವ ನೀನು ಜಾಗೃತನಾಗಿರು. ಧೂಳು ಬೀಳದಂಗೆ ನೋಡ್ಕೋ ಅಂತಲ್ಲ, ಬಿದ್ದ ಧೂಳು ಹಂಗ ಇರಂಗ ಮಾಡ್ಕೋಬೇಡ, ತೆಗೆದು ಹಾಕ್ತಿರ್ಬೇಕು. ಅದು ಕಸಬರಿಗೆಯಿಂದ ತೆಗಿಬೇಕು. ಎಂಥ ಮನೆಯೇ ಇರಲಿ ಕಸಬರಿಗೆ ಹಿಡ್ಯಾಕ ಕಲಿಬೇಕು. ಸ್ವಚ್ಛ ಇರ್ತದ ಮನೆ, ಧೂಳು ಬೀಳಬಾರ್ದಂತೆಲ್ಲ ಬೀಳ್ತಿರ್ತದ. ಹಾಗೆ ನಮ್ಮ ಒಳಗೂ ಅನೇಕ ಧೂಳ ಬೀಳ್ತಾವ. ಅವಾಗ ನಾವೇನು ಮಾಡೋದು ಅಂದ್ರೆ, ಬಲ್ಲವರ ಮಾತಿರ್ತಾವಲ್ಲ ಅವೇ ಕಸಬರಿಗೆ. ಈಗೇನು ಅವ್ರು ಹೇಳ್ಯಾರಲ್ಲ, ಸುಮುಹೂರ್ತೆ ಸಾವಧಾನ, ಅದೇ ಕಸಬರಿ. ಅದನ್ನು ಹಿಡ್ಕೊಂಡು ದಿವಸದಾಗ ಒಂದು ಸಲ ಹಿಂಗೆ ಹೊಡೆದು ಎದ್ರೆ ಮುಂಜಾನೆ ಅರಾ ಮನಸ್ಸಿನಾಗ ಅದು ಇಲ್ಲದೇ ಇರೋದು. ಎಷ್ಟು ಚಲೋ ಇಲ್ಲ. ಮನಸ್ಸು ಒಂದು ಮನೆ ಇದ್ದಂಗೆ ಹುಡುಕ್ತಾ ಇರಬೇಕು, ಸ್ವಚ್ಛ ಮಾಡ್ಕೋತ ಮಾಡ್ಕೋತ ಮಾಡ್ಕೋತ. ಈ ಹಬ್ಬ ಹರಿದಿನ ಎದಕ್ಕೆ ಮಾಡ್ಯಾರ? ಸ್ವಚ್ಛ ಆಗಲಿ ಅಂತ. ಅದೇನು ಎದಕ್ಕರೆ ಮಾಡಿಲ್ಲ, ಎಷ್ಟು ಚಲೋ ಮಾಡ್ಯಾರ. ಇಲ್ಲ ನಾಳೆ ಇದು ಬರ್ತದ, ಏನು ಕೊಡೋದು ಬರ್ತದಲ್ಲ, ಮಹಾನವಮಿ, ಬಂಗಾರ ಕೊಡೋದು, ಅದು ಎದಕ್ಕೆ ಮಾಡ್ಯಾರ ಹೇಳಿ? ಅದೇನು ಬಂಗಾರ ಏನು ಎಲಿ? ಆದರೆ ಎಲೆಯಲ್ಲಿಯೂ ಸಹಿತ ಬಂಗಾರ ನೋಡೋ ಗುಣ ಇರಬೇಕು.
ಅಷ್ಟೇ ಅಲ್ಲ, ಯಾರಿಗೆ ಸಂಬಂಧಗಳು ಯಾರು ಕೂಡ ನಮ್ಮ ಸ್ವಲ್ಪ ಅಸ್ತವ್ಯಸ್ತ ಆಗಿರ್ತಾವಲ್ಲ, ಅಂಥವ್ರಿಗೆ ಬಂಗಾರ ಕೊಟ್ಟು ಮತ್ತೆ ಸುಧಾರಿಸಿಕೊಳ್ಳೋ ಕೆಲಸದ ಮಾಡಬೇಕು, ಮಾಡಬೇಕು. ದೀಪಾವಳಿ ಬಂತು, ಕತ್ತಲಲ್ಲಿ ಬೆಳಕ. ಏನು ಛಲೋ ಛಲೋ ಭಾರತೀಯರ ಹಬ್ಬಗಳಂದ್ರೆ ವೈಭವ ಅದು. ವೈಭವ. ಎಷ್ಟು ಹಬ್ಬ ಮಾಡ್ತೀವಿ ಗೊತ್ತದೇನು? ಹನ್ನೆರಡಲ್ಲ, ಇಪ್ಪತ್ನಾಲ್ಕು. ಹುಣ್ಣಿಮೆಗೊಂದು ಅಮಾಸೆ. ಹಿಂಗೆ ಪರದೇಶದವ್ರು ಅಂತಾರ, ನಮ್ಮ ಯಾಡ್ ಮಾಡಕ್ಕೆ ರಗಡ್ ರಾಮಾಯಣ ಆಗ್ಯದ. ಏನು ಭಾರತೀಯರು ಜೀವನವನ್ನೇ ಹಬ್ಬ ಮಾಡಿಬಿಟ್ಟಾರ. ಒಂದು ಹಬ್ಬ ಮುಗಿಯೋದ್ರಾಗ ಇನ್ನೊಂದು ಹಬ್ಬದ ತಯಾರಿ ನಡೆದಿರ್ತದ. ಇದು ಜೀವನ, ಇದು ಜೀವನ. ಫೆಸ್ಟಿವಲ್, ಸೆಲಿಬ್ರೇಷನ್, ಇದು ಜೀವನ. ಅಂದ್ರೆ ಏನಾಗಬೇಕು? ಹಬ್ಬದ ಆಚರಣೆ ಆಗಬೇಕಂತ ಭಾರತೀಯ ಜನ ಇದೊಂದು ಹಬ್ಬಾಗಿ ಮಾರ್ಪಡಬೇಕು. ನಾವೇನು ತಿಳ್ಕೊಂಡೇವಿ, ಇದು ಅವ್ರ ಹಬ್ಬ, ಇದು ಇವ್ರ ಹಬ್ಬ, ನಮ್ಮ ಹಬ್ಬ ಅಲ್ಲ, ನಿಮ್ಮ ಹಬ್ಬ ಅಲ್ಲ. ಹಬ್ಬ ನಮ್ಮದು ನಿಮ್ಮದು ಅಲ್ಲಿ. ದೀಪ ಹಚ್ಚೋದೇ ಹಬ್ಬ, ಮನ್ಯಾಗ ಅಡುಗೆ ಮಾಡೋದೇ ಹಬ್ಬ, ಮಸ್ತಾಗಿ ಆನಂದವಾಗಿ ಹಾಡೋದೇ ಹಬ್ಬ. ಮಾಡಬಾರದೇನು? ಬದುಕ ಹಬ್ಬ ಆಗಬೇಕು, ಯಾವುದೇ ಬರಲಿ. ಒಂದು ಸುಮ್ಮನೆ ಈಗಿಲ್ಲ, ಶ್ರಾವಣದಾಗ ಒಂದು ಪಟ ಬಿಡ್ತಾರೆ ಆಕಾಶದಾಗ, ಪಟ ಹಾರಿಸೋದಿಲ್ಲ. ಏನು ಮಸ್ತ್, ಏನಿಲ್ಲ ಅದರಾಗ, ಬರೇ ಒಂದು ಹಾಳಿ, ಒಂದಿಟ್ಟು ದಾರ. ಏನು ಹುಡುಗರು ಆನಂದ ಪಡ್ತಾವ ಹೇಳಿ ಆಕಾಶಕ್ಕೆ ಹಾರಿಸಿ. ಇಷ್ಟು ಆನಂದ ದೊಡ್ಡವರು ಪಡಿಬೇಕಾದ್ರೆ ಕೋಟಿಗಟ್ಟಲೆ ಖರ್ಚಾಗುತ್ತೆ. ಏನಿಲ್ಲ, ತಾವೇ ತಂದು ಎರಡು ಗಣಿಕೆ ತಂದು ಅದಕ್ಕೊಂದಿಷ್ಟು ಹಚ್ಚಿ ದಾರ ತಂದು ಹಾರಿಸಿದ್ರಂದ್ರೆ ಇವರ ಹಾರ್ದಂಗೆ ಆಗಿರ್ತದೆ. ಹುಡುಗರು ಆನಂದ ಪಡಬೇಕಾದ. ಮುದುಕರು ನೋಡ್ಕೋತಿರ್ಬೇಕು, ಹುಡುಗರು ಹಾರಿಸ್ಕೋತಿರ್ಬೇಕು. ಅದು ಹಬ್ಬ, ಅದು ಹಬ್ಬ. ಜೀವನ ಇದು ಹಬ್ಬ ಆಗಬೇಕು, ಹಬ್ಬ ಆಗಬೇಕು.
ಹಂಗ ಮಾಡಿದ್ರಲ್ಲ, ಇದು ನೀತಿ. ಅಂದರೆ ಹೊಲಸಾಗಬಾರದು ಮನಸ್ಸು, ಮನಸ್ಸಿನಲ್ಲಿ ದುಃಖ ಮಡುಗಟ್ಟಬಾರದು, ಮನಸ್ಸು ಒಡಿಬಾರದು, ಕಹಿ ಆಗಬಾರದು ಅಂತ ಸವಿ ಸವಿ ಮಾಡೋದಕ್ಕಾಗಿ ಇವೆಲ್ಲ ಕಾರ್ಯಗಳು ಚಲೋದ ಒಳಗೆ ಹಾಕ್ಕೋಬೇಕು. ಒಳ್ಳೆಯ ವಿಚಾರಗಳು. ಆನೋ ಭದ್ರಾಹ ಕ್ರತವಃ ಯಂತು ವಿಶ್ವತಃ. ಈ ಮಾತು ಬಹಳ ಪ್ರಸಿದ್ಧವಾದ ಭಾರತೀಯ ಮಾತು. ಆನೋ ಭದ್ರಾಹ ಕ್ರತವಃ ಯಂತು ಆಯಂತು ಭದ್ರಾಹ ಕ್ರತವಃ ಆಯಂತು. ಎಲ್ಲ ದಿಕ್ಕುಗಳಿಂದ ನನ್ನ ಮನಸ್ಸನ್ನು ಪ್ರವೇಶಿಸಲಿ ಒಳ್ಳೆಯ ಒಳ್ಳೆಯ ವಿಚಾರಗಳು ಎಲ್ಲ ದಿಕ್ಕುಗಳಿಂದ. ಇದು ಪೂರ್ವ, ಇದು ಪಶ್ಚಿಮ, ದಕ್ಷಿಣ, ಉತ್ತರ. ಪಶ್ಚಿಮದವ ಬ್ಯಾರೆ, ಉತ್ತರದವರು ಬ್ಯಾರೆ, ಹಿಂಗೆ ಅನಬೇಡ. ಯಾವ ದಿಕ್ಕಿನಿಂದ ಬಂದರೂ ಒಳ್ಳೆಯದನ್ನು ಒಳಗೆ ಹಾಕಿಕೋ, ಬರಮಾಡಿಕೋ. ಆ ನಹ ಭದ್ರಾಹ ಕ್ರತವಃ ಯಂತು ಯಂತು ಆಯಂತು. ಎಷ್ಟು ಛಲೋ. ಆನೋ ಭದ್ರಾಹ ಕ್ರತವೋ ಯಂತು ವಿಶ್ವತಃ. ಎಲ್ಲ ಕಡೆಯಿಂದ, ವಿಶ್ವದಿಂದ, ಮೇಲಿಂದ, ಕೆಳಗಿನಿಂದ, ಸುತ್ತ ಮುತ್ತ ಎಲ್ಲ ಕಡೆಯಿಂದ ಒಳ್ಳೆಯ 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 ವಿಚಾರಗಳು, ಒಳ್ಳೆಯ ಮಾತುಗಳು ಬರಲಿ, ನನ್ನ ಮನಸ್ಸಿನಲ್ಲಿ ಪ್ರವೇಶ ಮಾಡಲಿ. ಇದನ್ನು ಪ್ರಾರ್ಥನಾ ಮಾಡಿದರು. ಏನು ಭಾರತೀಯರ ಜನ ಹೇಳಿ, ಸಾವಿರಾರು ವರ್ಷಗಳ ಹಿಂದೆ ಇಂಥ ಪ್ರಾರ್ಥನೆ ಮಾಡ್ತಾರಂದರೆ ಅವರ ಮನಸ್ಸು ಎಷ್ಟು ಅದ್ಭುತ ಆಗಿರಬೇಡ. ಎಲ್ಲ ನಾನು ತೆರೆದಿಡ್ತೇನೆ, ನನ್ನ ಕಿವಿ, ಮನಸ್ಸು, ಕಣ್ಣು ಎಲ್ಲವನ್ನ ತೆರೆದಿಡ್ತೇನೆ, ಎಲ್ಲ ತೆರೆದಿಡ್ತೇನೆ. ಕಣ್ಣಿನಿಂದ ಒಳ್ಳೆಯದು ಪ್ರವೇಶ ಮಾಡಲಿ, ಕಿವಿಯಿಂದ ಒಳ್ಳೆಯದು ಪ್ರವೇಶ ಮಾಡಲಿ ಮಾಡಲಿ ಆಯಂತು ಬರಲಿ, ನಾನು ಬರಮಾಡಿಕೊಳ್ತೇನೆ, ನಾನು ಸ್ವಾಗತಿಸ್ತೇನೆ. ಯಾವ ಮುಖದಿಂದ ಬರಲಿ, ಬಂದರೂ ಸರಿ, ಯಾವ ದಿಕ್ಕಿನಿಂದ ಬಂದರೂ ಸರಿ, ಜ್ಞಾನದ ಮಾತುಗಳು ಜ್ಞಾನದ ಮಾತುಗಳು.
ಎಷ್ಟು ಚೆನ್ನಾಗಿ ಇಂಥವುಗಳನ್ನು ನಾವು ಬರಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿ ಇಟ್ಟರೆ ಕಿರಣಗಳು ಅವು ನಮ್ಮ ಜೀ ಮನಸ್ಸಿನೊಳಗಿರುವ ಕತ್ತಲೆಯನ್ನು ತೆಗೆದು ಹಾಕ್ತಾವ, ಮಾರ್ಗದರ್ಶನ ಮಾಡ್ತಾವ. ಅದಕ್ಕೆ ನಾವು ತೆರೆದಿರಬೇಕು, ಜೀವನ ತೆರೆದಿರಬೇಕು, ನಮ್ಮ ಬಾಗಿ ಮನೆ ಬಾಗಿಲ ತೆರೆದಿರಬೇಕು, ಹೊಸ ಹವಾ ಬರಬೇಕಲ್ಲ. ಕಿಟಕಿ ಇಪ್ಪತ್ನಾಲ್ಕು ತಾಸು ಮುಚ್ಚಿಟ್ರ ಗತಿಯನ್, ಬಾಗಿಲ ಇಪ್ಪತ್ನಾಲ್ಕು ತಾಸು ಮುಚ್ಚಿಟ್ರ ಗತಿಯನ್ ಹೇಳಿ. ಹೊರಗೆ ಸ್ವಚ್ಛಾದ ಹವೆ ಬೀಸ್ತಾದ ಗಾಳಿ, ಹೊರಗೆ ತೋಟದ ಹೂಗಳ ವಾಸನೆ ಹರುತಾದ. ಮನುಷ್ಯನೇ, ನಿನ್ನ ಮನೆಯ ಬಾಗಿಲನ್ನು ತೆರೆದು ಇಡು. ಈ ಮಾತ ಹೇಳಿದವರು ರವೀಂದ್ರನಾಥ್ ಟ್ಯಾಗೋರ್, ಬಹಳ ದೊಡ್ಡ ಜ್ಞಾನಿ ಮನುಷ್ಯ. ಮನೆ ಬಾಗಿಲುಗಳನ್ನು ತೆರೆದಿಡು, ಯಾವ ಯಾವ ಮನಿನೇ ಇರಲಿ, ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ನಿನ್ನ ಮನೆ ಕಿಟಕಿಗಳನ್ನು ಬಾಗಿಲುಗಳನ್ನು ತೆರೆದಿಡು, ಸ್ವಚ್ಛ ಹವೆ ಬರಲಿ, ಹೊರಗಿನ ಬೆಳಕ ಒಳಗೆ ಬರಲಿ, ಅದರ ಕೂಡ ಆರೋಗ್ಯ ಬರ್ತದ, ಅದರ ಕೂಡ ಒಳ್ಳೆಯ ವಿಚಾರಗಳ ಸುವಾಸನೆ ಬರ್ತದ, ಅದು ಮನಸ್ಸನ್ನು ಶ್ರೀಮಂತಗೊಳಿಸ್ತದೆ. ಹೇಳಿಲ್ಲ, ನಾನು ಭದ್ರಾಹ ಕ್ರತವಃ ಯಂತು ವಿಶ್ವತಃ. ಅವರು ಯಾವ ಭೇದವನ್ನೂ ಮಾಡಲಿಲ್ಲ. ವಿಶ್ವತಃ ಕಲಿಯುವವರಿಗೆ ಅಥವಾ ಒಳ್ಳೆಯದನ್ನು ಬರಮಾಡಿಕೊಳ್ಳುವವರಿಗೆ ಯಾವ ದಿಕ್ಕಿನ ಹವೆಯಾದರೇನು, ಯಾವ ದಿಕ್ಕಿನ ಹವೆಯಾದರೇನು? ನಮಗೆ ಪಶ್ಚಿಮದ ಪಶ್ಚಿಮ ದಿಕ್ಕು ಹಿಡಿಸೋದಿಲ್ಲ ಅಂತ ನೀವು ಅಂದರೆ ಮಳೆ ಬರೋದೇ ಪಶ್ಚಿಮ ದಿಕ್ಕಿನ ಮೇಘದಿಂದ. ನೈಋತ್ಯ ಮನ್ಸೂನ ಇದು, ಆ ಕಡೆದ ಬರ್ತದ, ಪಶ್ಚಿಮದಿಂದಲೇ ಗಾಳಿಗಳು ಬರ್ತಾವ. ಈ ಗಾಳಿಯಿಂದ ಬಂದ ಮೇಘದ ನೀರನ್ನು ನಾವು ಸ್ವೀಕರಿಸೋದಿಲ್ಲ ಅಂದ್ರೆ ಏನರ್ಥ? ನದಿ ಒಮ್ಮೊಮ್ಮೆ ಪಶ್ಚಿಮದಿಂದ ಪೂರ್ವಕ್ಕೆ ಹರಿತದ, ಏ ಈ ನದಿ ಪೂರ್ವ ಪೂರ್ವದ ಕಡೆ ಹರಿತದ, ಪಶ್ಚಿಮದಿಂದ ಬಂದದ, ನಾವು ಕುಡಿಯೋದಿಲ್ಲ ಅಂದ್ರೆ ಏನರ್ಥ?
ನೀರ ನೀರ, ಒಳ್ಳೆಯ ಮಾತು ಒಳ್ಳೆಯ ಮಾತು, ಅದು ಅಮೃತ. ಅದ ಅಮೃತ ಯಾವ ದಿಕ್ಕಿನಿಂದ ಬಂದ್ರೇನು, ಯಾರಿಂದ ಬಂದ್ರೇನು, ಹೇಗೆ ಬಂದ್ರೇನು, ಅಮೃತ. ವಚನಾಮೃತ ಅಲ್ಲಿಲ್ಲ, ವಚನಾಮೃತ ಬಹಳ ಅದ್ಭುತ ಮಾತು. ಅದನ್ನು ಮಂತ್ರರೂಪಕ್ಕೋದ್ರು, ಮಂತ್ರ ಅಂತ ಕರೆದರು ಮಾತಿಗೆ. ಅಂಥ ಮಾತುಗಳು ಎಲ್ಲಿಂದಲೇ ಬರಲಿ ನಮಗೆ ಶಾಂತಿ ಸಮಾಧಾನಗಳನ್ನು ಕೊಡ್ತಿದ್ರೆ, ನಮ್ಮ ಜ್ಞಾನವನ್ನು ಅವು ಸ್ವಚ್ಛ ಮಾಡ್ತಾ ಇದ್ದರೆ ಅಂಥ ಮಾತುಗಳನ್ನು ನಾವು ಸ್ವೀಕರಿಸಬೇಕು. ಇದು ನೀತಿ. ಇದೊಂದು ಸುಂದರವಾದ ನೀತಿ. ಸ್ವಾಗತ ಮಾಡೋದು. ಏನು ಏನು ಜಗತ್ತಿನಲ್ಲಿ ಒಳ್ಳೆಯದದ ಅದನ್ನು ಸ್ವಾಗತ ಮಾಡೋದು. ಎಲ್ಲ ಕಡೆ ಮಡಿವಂತಿಕೆ ಮಾಡಬಹುದು, ಆದರೆ ಜ್ಞಾನದ ಕ್ಷೇತ್ರದಲ್ಲಿ, ಒಳ್ಳೆಯ ಮಾತುಗಳ ಕ್ಷೇತ್ರದಲ್ಲಿ ಅಲ್ಲ ಅನ್ನೋದಲ್ಲೇನು. ಬಾಲಾದಪಿ ಸುಭಾಷಿತಂ ಬಾಲಾದಪಿ ಗ್ರಾಹ್ಯಂ. ಮಾತು ಒಂದು ಮಗುವಿನಿಂದ ಬಂದರೂ ಸರಿ, ಅದರಲ್ಲಿ ಸತ್ಯ ಇತ್ತು ಅಂದರೆ ಸ್ವೀಕರಿಸು ಮನುಷ್ಯನೇ. ಬಾಲಾದಪಿ, ಸಣ್ಣವನೇ ಇರಬಹುದು, ಆದರೆ ಅವನ ಮುಖದಿಂದ ಒಂದು ಛಲೋ ಮಾತು ಬಂತು ಅಂದರೆ ಕೇಳು, ಸಂತೋಷ ಪಡು, ಕೇಳಿ ಆನಂದ ಪಡು. ಮಾತು ಏನ್ ನೀನು ಹುಡುಗದಿ ಹಿಂಗೆ ಅನಬೇಡ, ಸುಭಾಷಿತ ಅದ, ಸಾಮಾನ್ಯ ಮಾತಲ್ಲ. ಸುಭಾಷ್, ಸುಭಾಷಿತ ಅಂತಾರೆ ಸಂಸ್ಕೃತದಾಗ. ಈಗ ನಾವು ಅನ್ನೋದಿಲ್ಲ ಕನ್ನಡದಾಗ ಚಲೋ ಮಾತು ಅಂತೇವೆ. ಹಂಗೆ ವಚನ ಅನ್ನೋದು ಸಂಸ್ಕೃತ ಶಬ್ದವೇ, ವಚನಾಮೃತ ಅಂದರೂ ಸಂಸ್ಕೃತ ಶಬ್ದ ಅದು. ಹಾಗೆ ಮಂತ್ರ ಅನ್ನೋದು ಸಂಸ್ಕೃತ ಶಬ್ದಗಳು ಅಷ್ಟೇ ಸುಂದರವಾದ ಶಬ್ದಗಳು. ಅವುಗಳನ್ನು ನಾವು ಬಳಸಿಕೊಳ್ಳೋದು, ಸ್ವೀಕಾರ ಮಾಡೋದು, ನಮ್ಮ ಮನಸ್ಸನ್ನು ತಿಳಿ ತಿಳಿಯಾಗಿ ಸ್ವಚ್ಛ ಸ್ವಚ್ಛಾಗಿ ಇಟ್ಟುಕೊಳ್ಳೋದು, ಇದು ನೀತಿ.